ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ bbnewskannada. ಇಡೀ karnataka ಕನ್ನಡ ರಾಜ್ಯೋತ್ಸವದ ಸಂಭ್ರಮದಲ್ಲಿ ಮುಳುಗಿತ್ತು. ಆದರೆ ರಾಜ್ಯೋತ್ಸವದ ಈ ಸಡಗರದ ಮಧ್ಯೆ ಒಂದು ಅಚ್ಚರಿಯ ಎಡವಟ್ಟು ಸುದ್ದಿ ಮಾಡಿದೆ. ಅದೇನೆಂದ್ರೆ, ಕನ್ನಡ ರಾಜ್ಯೋತ್ಸವದ ವೇದಿಕೆಯಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಮಾತನಾಡುವ ವೇಳೆ ಎರಡು ದೊಡ್ಡ ತಪ್ಪುಗಳು ಅವರ ಬಾಯಿಂದ ಬಿದ್ದಿವೆ.
ಕನ್ನಡ ಅಂದ್ರೆ ಆ ಥರ ಇನ್ನು 200 ವರ್ಷ ಕನ್ನಡಕ್ಕೆ ಇತಿಹಾಸ ಇದೆ. ನಾಲ್ಕೈದು ಭಾಷೆದಲ್ಲಿ ಕನ್ನಡ ಒಂದಂತ ಹೇಳಕ್ ಬಯಸ್ತಾ ಇದ್ದೀನಿ. 200 ವರ್ಷ ಅದಕ್ಕೆ ಇತಿಹಾಸ.
ಮೊದಲನೆಯ ಎಡವಟ್ಟು, ಕನ್ನಡ ಭಾಷೆಗೆ 200 ವರ್ಷಗಳ ಇತಿಹಾಸ ಇದೆ ಎಂದು ಹೇಳಿದರು ಸಚಿವರು.
ಕನ್ನಡ ಅಂದ್ರೆ 200 ವರ್ಷ ಅದಕ್ಕೆ ಇತಿಹಾಸ, 200 ವರ್ಷ ಅದಕ್ಕೆ ಇತಿಹಾಸ, 200 ವರ್ಷ ಅದಕ್ಕೆ ಇತಿಹಾಸ.
ಆದರೆ ಅಸಲಿಗೆ ಕನ್ನಡಕ್ಕೆ 2000ಕ್ಕೂ ಹೆಚ್ಚು ವರ್ಷಗಳ ಇತಿಹಾಸ ಇದೆ. ಅಷ್ಟೇ ಅಲ್ಲ, ಮತ್ತೊಂದು ತಪ್ಪು ಏನಂದ್ರೆ 1993ರಲ್ಲಿ karnataka ಎಂದು ಕರೆಯಲಾಯಿತು ಎಂದು ಹೇಳಿದ್ದಾರೆ. ಆದರೆ ಸ್ಪಷ್ಟವಾಗಿ ಇತಿಹಾಸ ಹೇಳೋದೇನೆಂದ್ರೆ 1973ರ ನವೆಂಬರ್ 1ರಂದು ನಮ್ಮ ರಾಜ್ಯಕ್ಕೆ karnataka ಎಂಬ ಹೆಸರಿನ ನಾಮಕರಣ ನಡೆಯಿತು.
ಕನ್ನಡ ಅಂದ್ರೆ ಆ ಥರ ಇನ್ನು 200 ವರ್ಷ ಕನ್ನಡಕ್ಕೆ ಇತಿಹಾಸ ಇದೆ. ನಾಲ್ಕೈದು ಭಾಷೆದಲ್ಲಿ ಕನ್ನಡ ಒಂದಂತ ಹೇಳಕ್ ಬಯಸ್ತಾ ಇದ್ದೀನಿ. 200 ವರ್ಷ ಅದಕ್ಕೆ ಇತಿಹಾಸ.
ಜಮೀರ್ ಅಹಮದ್ ಖಾನ್ ರವರ ಭಾಷಣ ಬರೆದವರು ಯಾರು ಅನ್ನೋದು ಗೊತ್ತಿಲ್ಲ. ಆದರೆ ಒಂದೇ ಭಾಷಣದ ಎರಡು ಇತಿಹಾಸದ ತಪ್ಪುಗಳು ಜನರನ್ನು ಅಚ್ಚರಿಪಡಿಸಿದೆ. ಮುಂದಿನ ಬಾರಿ ಸಾಹೇಬ್ರು ಕನ್ನಡದಲ್ಲೇ ಪ್ರಮಾಣ ವಚನ ಸ್ವೀಕರಿಸಿದರೆ ಕನ್ನಡಿಗರ ದಿಲ್ಖುಷ್ ಆಗೋದು ಖಂಡಿತ. ನೆನಪಿರಲಿ, ಕನ್ನಡ ನಮ್ಮ ಹೆಮ್ಮೆ, ತಪ್ಪಿಲ್ಲದ ಕನ್ನಡ ನಮ್ಮ ಗೌರವ.